ನಮಸ್ಕಾರಗಳು ಸ್ನೇಹಿತರೆ, ನಾನು ಇವತ್ತಿನ ಈ ತರಗತಿಯಲ್ಲಿ ಅನ್ನಯಜ್ಞ ಬರೆದಿರುವಂತಹ ದ. ರಾ. ಬೇಂದ್ರೆಯವರ ಪರಿಚಯವನ್ನು ಮಾಡಿಕೊಡುತ್ತೇನೆ. ಕವಿಕೃತಿ ಪರಿಚಯ 1 ಮಾರ್ಕ್ಸ್ ಕ್ವಶನ್ ಆಗಿರ್ತದೆ ಸ್ನೇಹಿತರೆ, ಮತ್ತು 5 ಅಂಕದ ಪ್ರಶ್ನೆಗಳಿಗೆ ಬಂದೇ ಬರುತ್ತದೆ ಒಂದು. ಅದಕ್ಕಾಗಿ ವಿಡಿಯೋನ ಕೊನೆಯವರೆಗೂ ನೋಡಿ. ಅಂಬಿಕಾತನಯ ದತ್ತ ಕಾವ್ಯದಿಂದ ಪ್ರಖ್ಯಾತರಾದ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ 1896 ಜನವರಿ 31ರಂದು ಧಾರವಾಡದ ಪೊತನೀಸ್ ಓಣಿಯಲ್ಲಿ ಜನಿಸಿದರು. ತಂದೆ ರಾಮಚಂದ್ರ ಬೇಂದ್ರೆ ಕನ್ನಡ ಶಾಲಾ ಮಾಸ್ತರ್ ಆಗಿದ್ದರು. ತಾಯಿ ಅಂಬಿಕೆ ಅಥವಾ ಅಂಬವ್ವ. ಇವರ ಮನೆತನದ ಮೂಲ ಹೆಸರು ಟೋಸರ್. ಗದಗ ಜಿಲ್ಲೆಯ ಶಿರಹಟ್ಟಿಯಲ್ಲಿ ಬಹಳ ವರ್ಷಗಳ ಕಾಲ ನೆಲೆ ನಿಂತಿದ್ದರು. 1913ರಲ್ಲಿ ಮೆಟ್ರಿಕ್ಯುಲೇಷನ್ ಮುಗಿಸಿದ ಬಳಿಕ ಬೇಂದ್ರೆ ಪುಣೆಯ ಕಾಲೇಜಿನಲ್ಲಿ 1918ರಲ್ಲಿ BA ಪದವಿಯನ್ನು ಮುಗಿಸಿದರು. ತದನಂತರ ತಾವು ಹಿಂದೆ ಕಲಿತಿದ್ದ ಹೈಸ್ಕೂಲಿನಲ್ಲಿಯೇ ಅಧ್ಯಾಪಕರಾಗಿ ಸೇರಿಕೊಂಡರು. ಅಂದಿನಿಂದ ಬೇಂದ್ರೆ ಮಾಸ್ತರ್ ಎಂದು ಖ್ಯಾತರಾದರು. ಬೇಂದ್ರೆಯವರು 1921ರಲ್ಲಿ ಧಾರವಾಡದಲ್ಲಿ ತಮ್ಮ ಓರಿಗೆಯ ಸ್ನೇಹಿತರೊಡನೆ ಸೇರಿ ಕಟ್ಟಿದ ಗೆಳೆಯರ ಗುಂಪು ಅಂದಿನ ಕಾಲದಲ್ಲಿ ಬೇಂದ್ರೆಯವರ ಸಾಹಿತ್ಯ ಕೃಷಿಗೆ ಬಹುಮುಖ್ಯವಾದ ಪಾತ್ರ ವಹಿಸಿತು. ನರಬಲಿ ಕವಿತೆಯನ್ನು ಬರೆದು ಬೇಂದ್ರೆಯವರು ಜೈಲು ವಾಸವನ್ನು ಅನುಭವಿಸಬೇಕಾಯಿತು. 1929ರಿಂದ 1946ರವರೆಗಿನ ಅವಧಿಯಲ್ಲಿ ಕವಿ ಬೇಂದ್ರೆಯವರು ಪಟ್ಟಪಾಡು ಅಷ್ಟಿಷ್ಟಲ್ಲ. ಅಂತೆಯೇ ವಿಮರ್ಶಕರು ಪಟ್ಟಪಾಡೆಲ್ಲವನ್ನು ಹುಟ್ಟು ಅಡಗಿಸಿದ ಕವಿ ಬೆಂದರೆ ಬೇಂದ್ರೆಯಾದೆನು ಎಂದು ಮುಂತಾಗಿ ಕರೆದರು. ಬೇಂದ್ರೆಯವರು ತಮ್ಮ ಕೌಟುಂಬಿಕ ಜೀವನದಲ್ಲಿ ಹುಟ್ಟಿದ ಮಕ್ಕಳ ವಿಯೋಗದಿಂದ ತೀವ್ರವಾಗಿ ನೊಂದಿದ್ದಾರೆ. ಅಂತೆಯೇ ಎನ್ನ ಪಾಡೆನಗಿರಲಿ ಅದರ ಹಾಡನಷ್ಟೇ ನೀಡುವೆನು ರಸಿಕ ನಿನಗೆ ಎಂದಿದ್ದಾರೆ ಕವಿ ಬೇಂದ್ರೆ. ಬೇಂದ್ರೆಯವರ ಪ್ರಥಮ ಕಾವ್ಯ ಸಂಕಲನ ಕೃಷ್ಣಕುಮಾರಿ. ಕವಿ ದಾರ್ಶನಿಕ ಬೇಂದ್ರೆಯವರು ಒಬ್ಬ ಮಹಾಕವಿಯಾಗಿ ಪ್ರಸಿದ್ಧಿ ಪಡೆದವರು. ಸಾಹಿತ್ಯ ರಚನೆ ಅವರ ಮೊದಲ ಒಲವು. ಕಾಲೇಜಿನಲ್ಲಿ ಓದುತ್ತಿರುವಾಗಲೇ ಕವಿತೆಗಳನ್ನು ಕಟ್ಟಿದರು. 1918ರಲ್ಲಿ ಅವರ ಮೊದಲ ಕವನ ಪ್ರಭಾತ ಪತ್ರಿಕೆಯಲ್ಲಿ ಪ್ರಕಟವಾಯಿತು. ನಂತರ ಗರಿ, ಕಾಮಕಸ್ತೂರಿ, ಮೂರ್ತಿ, ಸೂರ್ಯಪಾನ, ನಾದಲೀಲೆ, ಸಖಿಗೀತ, ನಾಲ್ಕು ತಂತಿ ಮೊದಲಾದ ಕವನಗಳನ್ನು ಪ್ರಕಟಿಸಿದರು. ಇವರ ಸಾಹಿತ್ಯ ಸೇವೆಯನ್ನು ಪರಿಗಣಿಸಿ 1974ರಲ್ಲಿ ನಾಲ್ಕು ತಂತಿ ಕವನ ಸಂಗ್ರಹಕ್ಕೆ ಜ್ಞಾನಪೀಠ ಪ್ರಶಸ್ತಿ 1959ರಲ್ಲಿ ಅರಳು ಮರಳು ಕವನ ಸಂಗ್ರಹಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, 1968ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, ಕರ್ನಾಟಕ ವಿಶ್ವವಿದ್ಯಾಲಯ ಅದೇ ವರ್ಷ ಗೌರವ ಡಾಕ್ಟರೇಟ್ ಕೊಟ್ಟು ಅವರನ್ನು ಗೌರವಿಸಲಾಗಿದೆ. 1943ರಲ್ಲಿ ಶಿವಮೊಗ್ಗದಲ್ಲಿ ಜರುಗಿದ 77ನೇ ಅಖಿಲ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಬೇಂದ್ರೆಯವರು ಅಧ್ಯಕ್ಷರಾಗಿದ್ದರು. ಅಂಬಿಕಾತನಯ ದತ್ತರು 29/10/1981ರ ಮಧ್ಯಾಹ್ನ 1:18ಕ್ಕೆ ಮುಂಬಯಿಯ ಹರಿಕಿಶನ್ ದಾಸ್ ಆಸ್ಪತ್ರೆಯಲ್ಲಿ ನಿಧನರಾದರು. ಈ ವಿಡಿಯೋ ಇಷ್ಟು ಹೊತ್ತು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.